ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಮೆಹಂದಿ ಬಳಸ್ತಾ ಇದ್ದೀರಾ? ಹಾಗಾದ್ರೆ ಹುಷಾರ್. ನ್ಯಾಚುರಲ್ ಮೆಹಂದಿ ಅಂತ ವಿಷಕಾರಿ ಮೆಹಂದಿಯನ್ನ ಮಾರಾಟ ಮಾಡ್ತಿದ್ದಾರೆ ಕೆಲವರು. ಎಚ್ಚರ ಎಚ್ಚರ, ಈ ವಿಷಕಾರಿ ಮೆಹಂದಿ ನಿಮ್ಮ ಪ್ರಾಣವನ್ನೇ ತೆಗಿಬಹುದು ಅಂತಿದ್ದಾರೆ ತಜ್ಞರು. ಹಾಗಾದ್ರೆ ಯಾವ ಮೆಹಂದಿಯನ್ನ ಬಳಸಬೇಕು, ಯಾವ ಮೆಹಂದಿಯನ್ನ ಬಳಸಬಾರ್ದು, ಈ ಮೆಹಂದಿಯಲ್ಲಿ ವಿಷಕಾರಿ ಕೆಮಿಕಲ್ ಇದೆ ಅಂತ ಕಂಡುಹಿಡಿಯೋದು ಹೇಗೆ, ಈ ವಿಡಿಯೋದಲ್ಲಿ ನೋಡೋಣ. ಮೆಹಂದಿ ಅಂದ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ ಹೇಳಿ? ಮದುವೆ, ನಿಶ್ಚಿತಾರ್ಥ, ನಾಮಕರಣ, ಹೀಗೆ ಯಾವುದೇ ಶುಭ ಸಮಾರಂಭ ಬಂದ್ರೂ ಹೆಣ್ಮಕ್ಳು ಕೈಗಳಿಗೆ ಮೆಹಂದಿ ಹಚ್ಚೋದು ವಾಡಿಕೆ. ಜೊತೆಗೆ ಕೆಲವರು ತಲೆ ಕೂದ್ಲಿಗೂ ಕೂಡ ಮೆಹಂದಿಯನ್ನ ಹಚ್ತಾರೆ. ಆದ್ರೆ ಮೆಹಂದಿ ಪ್ರಿಯರಿಗೆ ಈಗ ಒಂದು ಶಾಕಿಂಗ್ ಸುದ್ದಿ ಬರ್ತಾ ಇದೆ. ಹೌದು, ಮಹಿಳೆಯರ ನೆಚ್ಚಿನ ಮೆಹಂದಿಗೂ ಈಗ ಕಳಂಕ ಅಂಟಿದೆ. ಕೆಮಿಕಲ್, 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 ಯಾವ ವಸ್ತು ತೆಗೆದುಕೊಂಡ್ರು ಈಗ ಕೆಮಿಕಲ್ ಮಯ ಆಗ್ಬಿಟ್ಟಿದೆ. ಕೆಲ ವರ್ಷಗಳಿಂದ ಎಲ್ಲವೂ ಕೆಮಿಕಲ್ ಆಗ್ಬಿಟ್ಟಿದೆ. ಈ ಮೊದಲು ಕಾಟನ್ ಕ್ಯಾಂಡಿಯಲ್ಲಿ ಕೆಮಿಕಲ್ ಪತ್ತೆಯಾಗಿತ್ತು. ಸದ್ಯ ಕಾಟನ್ ಕ್ಯಾಂಡಿ ಬ್ಯಾನ್ ಆಗಿದೆ. ಗೋಬಿ ಮಂಚೂರಿಯಲ್ಲೂ ಅಪಾಯಕಾರಿ ರಾಸಾಯನಿಕ ಬಳಸಲಾಗ್ತಿದೆ ಅನ್ನೋದು ಗೊತ್ತಾಯ್ತು. ಇದಿಷ್ಟೇ ಅಲ್ಲ, ಕಲ್ಲಂಗಡಿ ಹಣ್ಣಿಗೂ ಕೂಡ ಇಂಜೆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಯ್ತು. ಇದೀಗ ಮೆಹಂದಿ ಬಳಸೋದು ಕೂಡ ಅಪಾಯಕಾರಿ ಅನ್ನೋ ವಿಚಾರ ಹೊರಗಡೆ ಬರ್ತಾ ಇದೆ. ಮೆಹಂದಿಯಲ್ಲೂ ಅಪಾಯಕಾರಿ ಅಂಶ ಇರುವ ಬಗ್ಗೆ ಈಗಾಗಲೇ ಸಾವಿರಾರು ದೂರುಗಳು ಸಲ್ಲಿಕೆಯಾಗಿದೆಯಂತೆ. ಕಳಪೆ ಮೆಹಂದಿ ಬಳಕೆಯಿಂದ ಅಲರ್ಜಿ ಆಗ್ತಾ ಇದೆ, ತುರಿಕೆ ಆಗ್ತಾ ಇದೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಚರ್ಮದ ಕ್ಯಾನ್ಸರ್ ಬರ್ತಾ ಇದೆ ಅಂತೆ, ಅಜೀರ್ಣ ಆಗ್ತಾ ಇದೆ. ಹೀಗಾಗಿ ಮೆಹಂದಿ ಗುಣಮಟ್ಟ ಪರೀಕ್ಷೆಗೆ ಈಗ ರಾಜ್ಯದ ಆರೋಗ್ಯ ಇಲಾಖೆ ಮುಂದಾಗಿದೆ. ಈ ಮೂಲಕ ಮೆಹಂದಿ ಪ್ರಿಯರಿಗೂ ಶಾಕ್ ನೀಡೋದಕ್ಕೆ ಸಜ್ಜಾಗಿದೆ. ಕೇಂದ್ರದ ಅಧಿನಿಯಮಕ್ಕೆ ಒಳಪಡಿಸುವುದಕ್ಕೆ ಆರೋಗ್ಯ ಇಲಾಖೆ ಪತ್ರ ಬರೆದಿದ್ದು, ಈಗಾಗಲೇ ನಕಲಿ ಪ್ರಾಡಕ್ಟ್ಗಳನ್ನ ಪರೀಕ್ಷೆಗೆ ಒಳಪಡಿಸಲಾಗಿದೆ. ನಮ್ಮ ಧರ್ಮದಲ್ಲಿ ನ್ಯಾಚುರಲ್ ಮೆಹಂದಿಯನ್ನ ಹಿಂದಿನ ಕಾಲದಿಂದಲೂ, ಅಂದ್ರೆ ಅನಾದಿ ಕಾಲದಿಂದಲೂ ಬಳಸ್ತಾ ಬರ್ತಾ ಇದೀವಿ. ಕೆಮಿಕಲ್ ಮೆಹಂದಿಯನ್ನ ಮೊದಲು ಬ್ಯಾನ್ ಮಾಡಬೇಕು ಅಂತ ಈಗ ಎಲ್ಲರೂ ಆಗ್ರಹಿಸ್ತಾ ಇದ್ದಾರೆ. ಒಟ್ಟಾರೆ ನಾವು ಸಮಸ್ಯೆಗಳ ಸುಳಿಯಲ್ಲಿ ಬದುಕ್ತಾ ಇದೀವ, ನಾವು ಬದುಕ್ತಾ ಇರೋದೇ ದೊಡ್ಡ ಸಮಸ್ಯೆನ ಅನ್ನೋದು ಗೊತ್ತಾಗ್ತಾ ಇಲ್ಲ. ಎಲ್ಲಿ ನೋಡಿದ್ರೂ ಕೆಮಿಕಲ್ ಮಯ ಆಗ್ಬಿಟ್ಟಿದೆ. ಈಗ ತಿನ್ನೋ ಫುಡ್ಡಿಗೂ ಕೂಡ ಕೆಮಿಕಲ್ ಬಂದ್ಬಿಟ್ಟಿದೆ. ಅನಾದಿ ಕಾಲದಿಂದಲೂ ಹೆಣ್ಣಿನ ಸೌಂದರ್ಯ ಹೆಚ್ಚಿಸುವ ಮೆಹಂದಿಯಲ್ಲಿ ಅಪಾಯಕಾರಿ ಅಂಶ ಬಳಕೆ ಆಗ್ತಾ ಇರೋದು ನಿಜಕ್ಕೂ ಶಾಕಿಂಗ್ ವಿಚಾರ. ವೀಕ್ಷಕರೇ, ಈ ವಿಚಾರ ಎಲ್ಲರಿಗೂ ಗೊತ್ತಾಗ್ಲೇಬೇಕು. ಯಾಕೆ ಅಂತಂದ್ರೆ ತುಂಬಾ ಜನ ಮೆಹಂದಿಯನ್ನ ಬಳಸ್ತಾ ಇದ್ದಾರೆ. ಅವರಿಗೂ ಕೂಡ, ಅಂದ್ರೆ ಕೆಲವರಿಗೆ ಯಾವ ಮೆಹಂದಿ ಬಳಸಬೇಕು, ಯಾವ ಮೆಹಂದಿ ಬಳಸಬಾರ್ದು ಅನ್ನೋದು ಗೊತ್ತಿರಲ್ಲ. ಜೊತೆಗೆ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಅಂದ್ರೆ ಅವ್ರಿಗೆ ಪರವಾಗಿಲ್ಲ, ಯಾವ ಮೆಹಂದಿ ಆದ್ರೂ ತಗೊಂಡ್ಬಿಡ್ತಾರೆ. ಹೀಗಾಗಿ ಇದು ಎಲ್ಲರಿಗೂ ಗೊತ್ತಾಗ್ಲೇಬೇಕು ಈ ವಿಚಾರ.
ಹೀಗಾಗಿ ಆದಷ್ಟು ಈ ವಿಡಿಯೋವನ್ನ ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.